ಮೆಗಾಸ್ಟಾರ್ ಚಿರಂಜೀವಿ ಮನೆಗೆ ಆಗಮಿಸಿದ್ದಾರೆ ನಟ ಅಲ್ಲು ಅರ್ಜುನ್. ತಾವೇ ಕಾರ್ ಡ್ರೈವ್ ಮಾಡ್ಕೊಂಡು ಬಂದಿದ್ದಾರೆ ನಟ ಅಲ್ಲು ಅರ್ಜುನ್ ಪತ್ನಿ ಹಾಗೂ ಮಕ್ಕಳ ಜೊತೆ ಮೆಗಾಸ್ಟಾರ್ ಚಿರಂಜೀವಿ ಅವರ ಮನೆಗೆ ಬಂದಿದ್ದಾರೆ. ಹೌದು, ಖಂಡಿತವಾಗಿಯೂ ಕೂಡ ಅವರ ಕುಟುಂಬಸ್ಥರೇ ಆಗ್ಬೇಕಾಗತ್ತೆ. ಹೇಳಿ ಕೇಳಿ ಚಿರಂಜೀವಿ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಒಬ್ಬ ದೊಡ್ಡ ನಟ, ಮೆಗಾಸ್ಟಾರ್ ಅಂತ ಕರೀತಾರೆ ಅವರನ್ನ. ಸೊ ಅವರಿಂದ ಕೆಲವಷ್ಟು ಸಜೆಷನ್ಗಳನ್ನು ಪಡೆದುಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದಾರೆ. ಜೈಲಿನಲ್ಲಿ ಬಿಡುಗಡೆಯ ಬಳಿಕ ಮೊದಲ ಬಾರಿಗೆ ಚಿರಂಜೀವಿ ಮನೆಗೆ ಬಂದಿದ್ದಾರೆ. ನಾಲ್ಕು ವಾರಗಳ ಕಾಲ ಮಧ್ಯಂತರ ಜಾಮೀನನ್ನು ಕೊಟ್ಟಿದೆ, ಅಂದ್ರೆ ಒಂದು ತಿಂಗಳು ಇಂಟ್ರೀಮ್ ಬೇಲ್ ಇದು. ಮುಂದಿನ ಕಾನೂನಾತ್ಮಕ ಪ್ರಕ್ರಿಯೆಗಳ ಬಗ್ಗೆ ಚಿರಂಜೀವಿ ಜೊತೆ ಚರ್ಚೆ ಮಾಡುವಂಥ ಸಾಧ್ಯತೆ ಇದೆ, ಏನೆಲ್ಲ ಮಾಡಬಹುದು ಅಂತ ಹೇಳಿ. ಇಂಟ್ರೀಮ್ ಬೇಲನ್ನು ಮುಂದುವರಿಸಲಿಕ್ಕೆ ಕಾನೂನಿನ ಮೊರೆ ಹೋಗಬೇಕಾಗತ್ತೆ. ಇಂಟ್ರೀಮ್ ಬೇಲಿಗೆ ಮಧ್ಯಂತರ ಬೇಲ್ ಇದೆಯಲ್ಲ, ಜಾಮೀನು ಇದೆಯಲ್ಲ, ಅದನ್ನು ಮುಂದುವರಿಸಲಿಕ್ಕೆ. ಅದರ ಜೊತೆ ರೆಗ್ಯುಲರ್ ಬೇಲ್ಗೂ ಕೂಡ, ಪೂರ್ಣಾವಧಿ ಬೇಲ್ಗೂ ಕೂಡ ಅವರು ಅಪ್ಲೈ ಮಾಡ್ಕೊಂಡಿರ್ತಾರೆ ಇಷ್ಟೊತ್ತಿಗಾಗಲೇ. ಅದರ ಹೋರಾಟದ ಭಾಗವಾಗಿಯೂ ಕೂಡ ಚರ್ಚೆ ಮಾಡಬೇಕಾಗತ್ತೆ. ಇನ್ನೊಂದು, ಇಂಥ ಘಟನೆ ನಡೆದಾಗ ಮಾನಸಿಕವಾಗಿಯೂ ಕೂಡ ಒಂದು ಸ್ಥೈರ್ಯವನ್ನು ತಂದುಕೊಳ್ಬೇಕಾಗತ್ತೆ. ನಮ್ಮವರು ಹಿತೈಷಿಗಳು, ಧೈರ್ಯ ಕೊಡುವಂಥವರ ಜೊತೆಗೆ ಕಾಲ ಕಳೆದ್ರೆ ಧೈರ್ಯ ತಾನಾಗೆ ಬರುತ್ತೆ ಅಂತ ಒಂದು ಜನರಲ್ ಯೋಚನೆ ಇರುತ್ತಲ್ಲ ಹಾಗೆ. ಈ ಕಾರಣದಿಂದಾಗಿ ಅಲ್ಲು ಅರ್ಜುನ್ ಮೆಗಾಸ್ಟಾರ್ ಚಿರಂಜೀವಿ ಮನೆಗೆ ಬಂದಿದ್ದಾರೆ.